ಸೌತೆಕಾಯಿ ಫ್ಲೇವರ್ ಅಂದರೆ ಎಲ್ರಿಗೂ ಇಷ್ಟ. ಸೌತೆಕಾಯಿ ಫ್ಲೇವರ್ ಎಷ್ಟು ಸ್ಟ್ರಾಂಗ್ ಆಗಿರುತ್ತೆ, ಅದು ಕಟ್ ಮಾಡ್ತಿದ್ರೆ ತಿಂತಿದ್ರೇ ಪಕ್ಕ ಇರೋರಿಗೆಲ್ಲ ಗೊತ್ತಾಗುತ್ತೆ, ಅಷ್ಟು ಫ್ಲೇವರ್ಫುಲ್ಲು. ಅದರಿಂದ ಇವತ್ತು ಎರಡು ವೆರೈಟಿ ದೋಸೆಗಳನ್ನ ಮಾಡ್ತಾಯಿದ್ದೀನಿ. ನೀವು ನೋಡ್ತಿರ್ಬೋದು ಎಷ್ಟು ಮೃದುವಾಗಿ ಕಲರ್ಫುಲ್ಲಾಗಿದೆ, ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋ ಅಂಥದ್ದು. Welcome back to my channel. ಇಲ್ಲಿ ನಾನು ಒಂದು ಸೌತೆಕಾಯಿಗೆ 1.5 ಕಪ್ನಷ್ಟು ಉಪ್ಪಿಟ್ಟು ರವೆ ತೊಗೊಳ್ತಾ ಇದ್ದೀನಿ. ಚಿರೋಟಿ ರವೆ ಇದ್ದರೂ ಕೂಡ ತೊಗೋಬೋದು. ನಂತರ ರವೆ ಮುಳುಗೋ ಅಷ್ಟು 1-1.25 ಕಪ್ನಷ್ಟು ನೀರು ಸಾಕಾಯಿತು. ನೀವು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ಎಲ್ಲ ರೆಸಿಪಿ ನೋಟಿಫಿಕೇಷನ್ ನಿಮಗೆ ಮಿಸ್ ಆಗದೆ ತಲುಪುತ್ತೆ. ಈಗ ಇದನ್ನು ಒಂದು 10 ನಿಮಿಷ ನೆನೆಯಕ್ಕೆ ಬಿಟ್ಬಿಡೋಣ. ಇಲ್ಲಿ ನಾನು ರವೆ ನೆನೆಯೋ ಅಷ್ಟರಲ್ಲಿ ಸೌತೆಕಾಯಿನ ಕ್ಲೀನ್ ಮಾಡಿ ಈ ರೀತಿ ತುರಿದು ಎತ್ತಿಟ್ಕೊಳ್ತಾ ಇದ್ದೀನಿ. ಈಗ ನೋಡಿ ರವೆ ಚೆನ್ನಾಗಿ ನೆಂದಿದೆ. ಅದನ್ನೊಂದು ಜಾರ್ಗೆ ಹಾಕಿ ಒಂದು ಅರ್ಧ ಕಪ್ನಷ್ಟು ಅಕ್ಕಿ ಹಿಟ್ಟು, ತುರಿದು ಇಟ್ಕೊಂಡಂತಹ ಸೌತೆಕಾಯಿ, ನಂತರ 3ರಿಂದ 4 ಹಸಿರು ಮೆಣಸಿನ್ಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು 2 ಇಂಚ್ನಷ್ಟು ಶುಂಠಿ, ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಹಸಿರು ಮೆಣಸಿನ್ಕಾಯಿನ ನಿಮ್ಮ ಖಾರಕ್ಕನುಗುಣವಾಗಿ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ನಂತರ ನೀರನ್ನ ಸೇರಿಸಿ ಇದನ್ನು ದೋಸೆ ಹಿಟ್ಟಿನ ಅದಕ್ಕೆ ನುಣ್ಣಗೆ ರುಬ್ಕೋಬೇಕು. ದೋಸೆ ಹಿಟ್ಟು ರೆಡಿ ಆಯಿತು. ಈಗ ಇದಕ್ಕೆ ಯಾವುದೇ ಸೋಡಾ ಬಳಸೋದು ಬೇಡ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ಇಮ್ಮಿಡಿಯೇಟ್ ನಾವು ಇದನ್ನು ದೋಸೆ ಹಾಕ್ಕೋಬೋದು. ನೆನೆಸ್ಬೇಕು ಇಡಬೇಕಂತ ಏನಿಲ್ಲ, ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋ ಅಂಥದ್ದು. 10ರಿಂದ 15 ನಿಮಿಷದಲ್ಲಿ ಒಂದು ಆರೋಗ್ಯಕರವಾದ ಒಂದು ಫ್ಲೇವರ್ಫುಲ್ ದೋಸೆ ಅಥವಾ ಬ್ರೇಕ್ಫಾಸ್ಟ್ ರೆಡಿ ಆಗುತ್ತೆ. ಈಗ ತವಾ ಚೆನ್ನಾಗಿ ಕಾದಿರಲಿ. ನೀವು ಇದನ್ನು ಎಷ್ಟು ತೆಳುಗೆ ಬೇಕಾದರೂ ಹಾಕ್ಕೋಬೋದು. ನಿಮಗೆ ಕ್ರಿಸ್ಪಿ ಆಗಬೇಕಂದ್ರೆ ಒಂದೇ ಸೈಡು ಬೇಯಿಸ್ಕೊಳ್ಳಿ. ಇದನ್ನು ನಾನು ಲಂಚ್ ಬಾಕ್ಸಿಗೆ ಕಳಿಸ್ತಿರೋದ್ರಿಂದ ನಾನು ಎರಡೂ ಸೈಡು ಬೇಯಿಸಿ ತೋರಿಸ್ತಾ ಇದ್ದೀನಿ. ತುಂಬ ಮೃದುವಾಗಿ ತುಂಬ ಚೆನ್ನಾಗಿರುತ್ತೆ. ಬಿಸಿಲು ಚೆನ್ನಾಗಿರುತ್ತೆ, ತಣ್ಣಗಾದ್ಮೇಲೆ ಕೂಡ ಅಷ್ಟೇ ರುಚಿಕರವಾಗಿರುತ್ತೆ. ನೋಡಿ ಎಷ್ಟು ಆರಾಮ್ಸೆ ಯಾವುದೇ ತವಾಗೆ ಅಂಟ್ಕೊಳ್ಳೋದು, ತೆಗಿಯೋಕ್ಕೆ ಬರಲ್ಲ, ಕಿತ್ತೋಗುತ್ತೆ, ಆ ಥರ ಏನಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಇದು ಒಂದು ವೆರೈಟಿ ದೋಸೆ ಆದರೆ ಇದೇ ಹಿಟ್ಟಿನಿಂದ ಇನ್ನೊಂದು ವೆರೈಟಿ ದೋಸೆನ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಪ್ಲೇನಾಗಿ ಬೇಕಾದರೂ ಮಾಡ್ಕೋಬೋದು, ಇಲ್ಲ ಈ ರೀತಿ ತರಕಾರಿಗಳನ್ನ ಹಾಕಿ ಒಂದು ಕುಕುಂಬರ್ ಉತ್ತಪ್ಪ ಕೂಡ ಮಾಡ್ಕೋಬೋದು. ಇಲ್ಲಿ ನಾನು ಒಂದು ತುರಿದಿಟ್ಕೊಂಡಂತಹ ಸೌತೆಕಾಯಿ, ಸಣ್ಣಗೆ ಹೆಚ್ಚಿರೋ ಅಂಥ ಈರುಳ್ಳಿ, ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸಬ್ಸಿಗೆ ಸೊಪ್ಪಿದ್ರೆ ಬಳಸ್ಬೋದು, ಈರುಳ್ಳಿ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು.
ಇದನ್ನು ಪ್ಲೇನ್ ದೋಸೆ ಅಷ್ಟು ತುಂಬ ತೆಳುಗೆ ಹಾಕ್ಕೊಳ್ಳೋದು ಕಷ್ಟ, ತರಕಾರಿ ಹಾಕಿರೋದ್ರಿಂದ ಸ್ವಲ್ಪ ದಪ್ಪ ಬರುತ್ತೆ, ಲೈಕ್ ಉತ್ತಪ್ಪ ರೀತಿ ಹಾಕ್ಕೋಬೋದು ಇದನ್ನು. ಇದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ, ಒಂದು ಆರೋಗ್ಯಕರವಾದ ತಿಂಡಿ ಅಂತ ಹೇಳ್ಬೋದು. ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋದು ಇದು. ರಾತ್ರಿ ಊಟಕ್ಕೆ, ಮಧ್ಯಾಹ್ನ ಲಂಚ್ ಬಾಕ್ಸ್ಗೆ, ಬೆಳಗಿನ ತಿಂಡಿಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.